ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ you YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನು ಅಂತಂದರೆ, pm kisan ಸಮ್ಮಾನ್ ನಿಧಿ ಯೋಜನೆಯ ಹತ್ತೊಂಬತ್ತನೇ ಕಂತು ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಯೂಟ್ಯೂಬ್ನಲ್ಲಿ ಬೇಕಾದಷ್ಟು ವಿಡಿಯೋಗಳು ಸಿಗ್ತಾ ಇದ್ದಾವೆ. ಆದರೆ ಯಾರೂ ಕೂಡ ಯಾವ ಒಂದು ಚಾನಲ್ನಲ್ಲಿಯೂ ಕೂಡ ನಿಮಗೆ ನಿಖರವಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಾನು ನಿಮಗೆ ಒಂದು ರೆಕಮೆಂಡ್ ಮಾಡ್ತೀನಿ ವೀಕ್ಷಕರೇ. ಇಲ್ಲಿ ನೋಡಿ, eighteenth installment of P M Kisan Yojana on fifth October two thousand twenty four ಅಂತ ಇದೆ. ಸೊ ಇದು ಹದಿನೆಂಟನೇ ಇನ್ಸ್ಟಾಲ್ಮೆಂಟ್ ಇದು. ಆದರೆ ಹತ್ತೊಂಬತ್ತನೇ ಇನ್ಸ್ಟಾಲ್ಮೆಂಟು ಯಾವಾಗ ಬರುತ್ತೆ ಅನ್ನೋದನ್ನು ನೀವು ಖುದ್ದಾಗಿ ಕಂಡು ಹಿಡ್ಕೋಬೋದು. ಅದು ಹೇಗೆ ಅಂತ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಟಿಫಿಕೇಶನ್ ಆಲ್ ಅಂತೇಳಿ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡೋ ಒಂದು ಬಟನ್ ಏನಿದೆ ಅಲ್ವಾ, ಅದು ನಿಮಗೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಅದು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಒಂದು ಮೋಟಿವೇಶನ್ ಬರುತ್ತೆ. ಸೊ ವೀಕ್ಷಕರೇ, ಇವಾಗ ನೋಡಿ, pm kisan ಸಮ್ಮಾನ್ ನಿಧಿ ಯೋಜನೆಯ ಹದಿನೆಂಟು ಕಂತಿನವರೆಗೆ ಎಲ್ಲರೂ ರಿಸೀವ್ ಮಾಡ್ಕೊಂಡಿದ್ದಾರೆ. ಆದರೆ ಯಾರಿಗೆಲ್ಲ ಇನ್ನೂ ಹಣ ರಿಸೀವ್ ಆಗಿಲ್ವೋ ಹದಿನೆಂಟನೇ ಕಂತಿನವರೆಗೂ, ಆದರೆ ಅವರು ಇ ಕೆ ವೈ ಸಿ ಏನಾದರೂ ಆಗದೇ ಇದ್ದರೆ ಅಂಥವ್ರಿಗೆ ಇಲ್ಲಿ ಅವರ ಒಂದು ಖಾತೆಗೆ ಹಣ ಜಮಾ ಆಗಿರೋದಿಲ್ಲ. ಅದನ್ನು ಬಿಟ್ಟಾಕಿ ಹೋಗಲಿ. ಸೊ ಇವಾಗ ನಾವು ಹತ್ತೊಂಬತ್ತನೇ ಕಂತಿಂದು ಹಣ ಯಾವಾಗ ಬರುತ್ತೆ ಅನ್ನೋದನ್ನು ತಿಳ್ಕೊಬೇಕಾಗಿದೆ. ಸೊ ಇದ್ರ ಬಗ್ಗೆ ಕಮೆಂಟ್ಗಳು ಭಾಳ ಬರ್ತಾ ಇದ್ದಾವೆ ನಮಗೆ ರೈತರ ಕಡೆಯಿಂದ. ಯಾವಾಗ ಹತ್ತೊಂಬತ್ತನೇ ಇನ್ಸ್ಟಾಲ್ಮೆಂಟು ಯಾವ ತಿಂಗಳಲ್ಲಿ ಬರುತ್ತೆ, ಈ ತಿಂಗಳು ಬರುತ್ತಾ ಅಥವಾ ಮುಂದಿನ ತಿಂಗಳು ಬರುತ್ತಾ, ಎಕ್ಸಾಕ್ಟ್ ಡೇಟ್ ಇಲ್ಲಿ ಯಾರೂ ಕೂಡ ಮೆನ್ಷನ್ ಮಾಡಿಲ್ಲ ವೀಕ್ಷಕರೇ. ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ news ಆಗಿರ್ಬೋದು ಅಥವಾ ಸರ್ಕಾರದಿಂದ ಕೂಡ ಯಾವುದೂ ಮಾಹಿತಿ ಇನ್ನೂ ಬಂದಿಲ್ಲ. ಆದರೆ ನೀವು ಹತ್ತೊಂಬತ್ತನೇ ಕಂತಿಂದ ಹಣ ಯಾವಾಗ ಬರುತ್ತೆ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಆದರೆ ಎಕ್ಸಾಕ್ಟ್ ಡೇಟಾಗಿ ಹೇಳಲಿಕ್ಕೆ ಬರೋದಿಲ್ಲ. ಸೊ ಇಲ್ಲಿ ಬೇಕಾದಷ್ಟು ವಿಡಿಯೋಗಳು ಸಿಗ್ತವೆ. ಆ ವಿಡಿಯೋದಲ್ಲಿ ಯಾವುದೂ ಕೂಡ ಸರಿಯಾದ ಮಾಹಿತಿ ನನಗೂ ಕೂಡ ಸಿಗ್ತಾ ಇದ್ದಿದ್ದಿಲ್ಲ. ಸೊ ಹಾಗಾಗಿ ನಾನು ಖುದ್ದಾಗಿ ಎಕ್ಸ್ಪೆರಿಮೆಂಟ್ ಮಾಡಿದೆ, ಹಾಗೆ ಡಿಸ್ಕವರ್ ಮಾಡಿದೆ, ನನ್ನಷ್ಟಕ್ಕೆ ನಾನೇ ಸರ್ಚ್ ಮಾಡಿದೆ. ಸೊ ನನಗೊಂದು ರಿಸಲ್ಟ್ ಸಿಕ್ಕಿದೆ, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಹಾಗಿದ್ರೆ ಆ ಒಂದು ಹತ್ತೊಂಬತ್ತನೇ ಕಂತಿನ ಹಣನ ನಾವು ಯಾವಾಗ ಬರುತ್ತೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ, ಸರ್ಚ್ ಬಾಕ್ಸಲ್ಲಿ ಹೋಗಿಬಿಟ್ಟು ಇಲ್ಲಿ ನಾನು ಇವಾಗ ನೋಡಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, P M Kisan nineteen installment date ಅಂತೇಳಿ ಸರ್ಚ್ ಮಾಡಿ. ಸೊ ಇಷ್ಟು ಸರ್ಚ್ ಮಾಡಿ ಇಷ್ಟು ಸರ್ಚ್ ಮಾಡಿದ ತಕ್ಷಣವೇ ನಿಮಗೆ ಇಲ್ಲಿ ರಿಸಲ್ಟ್ ಬರುತ್ತೆ ನೋಡಿ, February two thousand twenty five ಅಂತ ಇದೆ. ಆದರೆ ಇಲ್ಲಿ ಎಕ್ಸಾಕ್ಟ್ ಡೇಟ್ ಕೊಟ್ಟಿಲ್ಲ. ಇಲ್ಲಿ important dates for P M Kisan nineteenth installment of two thousand twenty five ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಸೊ ಇಲ್ಲಿ ನೋಡಿ, ಸ್ಕೀಮ್ ಲಾಂಚ್ ಡೇಟ್ ಇದೆ, ಯಾವಾಗ ಈ ಒಂದು ಸ್ಕೀಮ್ ಲಾಂಚ್ ಆಗಿದೆ. ನಂತರ ಲಾಸ್ಟ್ ಇನ್ಸ್ಟಾಲ್ಮೆಂಟ್ ಡೇಟ್ ಇದೆ. ಇಲ್ಲಿ ಅದರ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, expected release of nineteenth installment February two thousand twenty five ಅಂತಲೇ ಇದೆ. ಬಟ್ ಇಲ್ಲಿ ಯಾವುದೇ ಥರ ಎಕ್ಸಾಕ್ಟ್ ಡೇಟು ಫೆಬ್ರವರಿಯಲ್ಲಿ ನಿಮಗೆ ಮೊದಲನೇ ವಾರ ಬರುತ್ತೆ ಅನ್ನೋದು ಇಲ್ಲ, ಕೊನೆ ವಾರದಲ್ಲಿ ಬರುತ್ತೆ ಅನ್ನೋದು ಇಲ್ಲ, ಒಂದನೇ ತಾರೀಕು ಇಲ್ಲ, ಮೂವತ್ತನೇ ತಾರೀಕು ಅನ್ನೋದು ಇಲ್ಲ, ಇಪ್ಪತ್ತೆಂಟು ಇಲ್ಲ. ಸೊ ಈ ಥರ ಇದ್ದಾಗ ನಿಮಗೆ ಎಕ್ಸಾಕ್ಟಾಗಿ ಇಲ್ಲಿ ಯಾವುದು ಸೋಷಿಯಲ್ ಮೀಡ್ಯಾದಲ್ಲಿ ಈ ಇದರ ಬಗ್ಗೆ ಒಂದು ಕಂಪ್ಲೀಟ್ ಆದ ಮಾಹಿತಿ ಇಲ್ಲ. ಸೊ ನೀವು ಅಸ್ಯೂಮ್ ಮಾಡ್ಕೋಬೋದು, ಅನ್ಕೋಬೋದು, ಫೆಬ್ರವರಿ ತಿಂಗಳಲ್ಲಿ ಮೊದಲ ವಾರ ಬರ್ಬೋದು ಅಥವಾ ಕೊನೆ ವಾರದಲ್ಲಿ ಬರ್ಬೋದು, ಬರುತ್ತೆ. ಇಲ್ಲಿ ನೋಡಿ, deadline for E K Y C ಕಂಪೈ compliance ಅಂತ ಇದೆ ನೋಡಿ, ಆನ್ಗೋಯಿಂಗ್. ಇದು ಸ್ಟೇಟಸ್ಸು. ನೀವು ರೈತರಾಗಿದ್ದರೆ ಈ ಒಂದು pm kisan ಸಮ್ಮಾನ್ ನಿಧಿಯ ಹತ್ತೊಂಬತ್ತನೇ ಇನ್ಸ್ಟಾಲ್ಮೆಂಟು ನಿಮಗೆ ಬರಬೇಕು ಅಂತಂದರೆ ನೀವು ಕಂಪಲ್ಸರಿಯಾಗಿ ಇ ಕೆ ವೈ ಸಿಯನ್ನು ಮಾಡಿಕೊಳ್ಳೇಬೇಕು. ಸೊ ನಿಮಗೆ ಇ ಕೆ ವೈ ಸಿ ಮಾಡೋದು ಹೇಗಂತೇಳಿ ಗೊತ್ತಿಲ್ಲ ಅಂತಂದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇ ಕೆ ವೈ ಸಿ ಮಾಡೋದು ಹೇಗಂತೇಳಿ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ವೀಕ್ಷಕರೇ, ನಿಮಗೆ ಈ ಒಂದು ಮಾಹಿತಿ ಉಪಯೋಗ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ನಿಮಗೆ ಮಾಹಿತಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಯುತ್ತೆ. ಸೊ ವೀಕ್ಷಕರೇ, ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.